ನೀವು ಆಡಿ, ನೀವು ಆಡಿ.
ನಮ್ಮೆಲ್ಲ ಅತಿಥಿಗಳು ಸೇರಿಕೊಂಡು ಆಟಗಾರರನ್ನ ಹುರಿದುಂಬಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಸ್ತಲಾಘದ ಮುಖೇನವಾಗಿ ಶುಭಾಶಯ ವಿನಿಮಯ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಕೂಡ ನಮ್ಮೆಲ್ಲ ಅತಿಥಿಗಳು ಸಾಕಷ್ಟು ಬಿಸಿ ಶೆಡ್ಯೂಲ್ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹೋಗೊಟ್ಟುಕೊಂಡು ಬಂದಂತ ಎಲ್ಲ ಅತಿಥಿಗಳಿಗೆ ಮತ್ತೆ ಕೃತಜ್ಞತೆಯನ್ನು ಕೂಡ ಮಾತೃಶ್ರೀ ಎಂಟರ್ಪ್ರೈಸಸ್ಸಿನ ಪರವಾಗಿ ನಾವು ಸಮರ್ಪಿಸಿಕೊಂಡು ಎರಡೂ ತಂಡಗಳ ಆಟಗಾರರಿಗೆ ಹಸ್ತಲಾಘ ಮುಖೇನವಾಗಿ ಶುಭಾಶಯ ವಿನಿಮಯ ಕಾರ್ಯಕ್ರಮ ಕೂಡ ಈ ಒಂದು ಅಂಗಣ ಒಳಭಾಗವನ್ನು ಪಡೀತಾ ಇದೆ.
ಹಾಕೊಂಡಿದ್ದೀನಿ. ಕ್ಯಾಚ್ ಮುರಳಿ.
ನೀವು ಆಡಿ, ನೀವು ಆಡಿ.
ಅವರನ್ನ ಈ ಒಂದು ಮುಖ್ಯ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಆತ್ಮೀಯ ಸ್ವಾಗತವನ್ನು ಕೂಡ ಈ ಒಂದು ನಮ್ಮ ಸಂಘಟಕರು ಕೂಡ ನಮ್ಮ ಕಾರ್ಯಕ್ರಮದ ಮುಖ್ಯ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೂಡ ಈ ಒಂದು ಟೂರ್ನಮೆಂಟ್ನ ಪರವಾಗಿ ಬಯಸ್ತಾ ಇದ್ದೇವೆ. ಪ್ರಿಯ ಶಾಸಕರು, ನಮ್ಮ ಕಾರ್ಯಕ್ರಮದ ಪ್ರೋತ್ಸಾಹಕರಾಗಿರುವಂತಹ ಸನ್ಮಾನ್ಯ ಕೊತ್ತೂರು ಜಿ ಮಂಜಣ್ಣನವರನ್ನು ಬಹಳಷ್ಟು ಅಭಿಮಾನದಿಂದ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ವಿಲೇಜ್ ಹೋಟೆಲ್ಸ್ ಕಪ್ಪಿನ ಮುಖ್ಯ ವೇದಿಕೆಯಲ್ಲಿ ನಮ್ಮನ್ನ ಬಹಳಷ್ಟು ಅಭಿಮಾನವನ್ನು ಗುರುತಿಸಿ ಗೌರವಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಈ ಕಡೆ, ಈ ಕಡೆ ನೋಡ್ರಣ.
ತಮ್ಮ ಬಿಸಿ ಶೆಡ್ಯೂಲ್ನಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ಸಮಯವನ್ನು ಮೀಸಲಿರಿಸಿದ್ದಕ್ಕಾಗಿ ಬಹಳಷ್ಟು ಅಭಿಮಾನದ.
ಎಲ್ಲ ಆಟ ಆಡುವಂತ ಎಲ್ಲ ಯುವಕ ಮಿತ್ರರು, ಸ್ನೇಹಿತರಿಗೆ ಎಲ್ಲರಿಗೂ ಧನ್ಯವಾದಗಳು. ಮುಖ್ಯವಾಗಿ ಇವತ್ತು ಮಾತಶ್ರೀ ಎಂಟರ್ಪ್ರೈಸಸ್ ಮಾತಶ್ರೀ ಎಂಟರ್ಪ್ರೈಸಸ್ ವತಿಯಿಂದ ಹಾಗೂ ಈ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಸೇರಿ, ನಮ್ಮ ಕೋಲಾರ ತಾಲೂಕವರು, ಶ್ರೀನಿವಾಸಪುರದವರು ಎಲ್ಲರೂ ಸೇರಿ ಇವತ್ತು ಈ ಕ್ರಿಕೆಟ್ ಆಯೋಜನೆ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ಮುಖ್ಯವಾಗಿ ನನ್ನ ಸ್ನೇಹಿತರಾದಂಥ ನರೇಶು, ನಮ್ಮ ಶಿವಣ್ಣು, ಎಲ್ಲ ನಮ್ಮ ಆತ್ಮೀಯ ಮಿತ್ರರು ಸುನೀಲ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಬಂದಿದೆ. ಎಲ್ಲ ಯುವಕರು ಎಲ್ಲರೂ ನಮ್ಮ ಸ್ನೇಹಿತರು ಎಲ್ಲರೂ ಇದ್ದೀರಾ. ಇಂಥದ್ದು ಬೇಕಾಗುತ್ತೆ ನಮಗೆಲ್ಲ. ಏನಂದ್ರೆ ಒಂದು ಆಟ ಪಾಠ ಅನ್ನೋದು ನಮ್ಮ ಆಚಾರ ವಿಚಾರಗಳು, ನಮ್ಮ ಸಂಪ್ರದಾಯಗಳನ್ನ ನಾವು ಮರೆಯೋದಿಲ್ಲ. ಯಾಕಂದ್ರೆ ಊರಲ್ಲಿ ಒಂದು ದೇವಸ್ಥಾನ, ಒಂದು ಪೂಜೆ, ಒಂದು ಊರ್ ದೇವ್ರ ಮೆರವಣಿಗೆ, ಆಮೇಲೆ ಒಂದು ಪಲ್ಲಕ್ಕಿ, ಊರಿನ ಹಬ್ಬ, ಮುಂದೆ ಅವ್ರೆ, ಈ ತರ ದೇವರುಗಳು ಅದು ಇದು ಎಲ್ಲ ನಾವೆಲ್ಲ ಮರಿಬಾರ್ದು. ನಮ್ಮ ಆಚಾರಗಳೆಲ್ಲ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಕ್ರಿಕೆಟ್ ಅನ್ನೋದೇನಂದ್ರೆ, ಕ್ರಿಕೆಟ್ ಆಡುವಾಗ ಏನಾಗುತ್ತೆ ಅಂದ್ರೆ ಹೆಲ್ತ್ಗೂ ಒಳ್ಳೇದಾಗುತ್ತೆ, ಆರೋಗ್ಯವಂತರಾಗಿರ್ತೀವಿ. ಅದ್ರಲ್ಲೂ ಮುಖ್ಯವಾಗಿ ನಮ್ಮ ಒಂದು ಸಂಪ್ರದಾಯ ಪದ್ಧತಿಗಳನ್ನ ಯಾವ ತರ ಕಾಪಾಡ್ಕೊಳ್ತೀವೋ ಅದೇ ತರ ನಾವು ಆಟ ಪಾಠಗಳನ್ನು ಕಾಪಾಡ್ಕೋಬೇಕು. ಕ್ರಿಕೆಟ್ ಕಾಪಾಡ್ಕೋಬೇಕು, ಖೋಖೋ ಕಾಪಾಡ್ಕೋಬೇಕು, ಕಬಡ್ಡಿ ಕಾಪಾಡ್ಕೋಬೇಕು, ನಾವು ಸ್ವಿಮ್ಮಿಂಗ್ ಕಾಪಾಡ್ಕೋಬೇಕು, ಮರ ಹತ್ತೋದು ಕಲಿಬೇಕು. ಇದನ್ನೆಲ್ಲ ನಮಗೆ ನಮ್ಮ ದೇವರು ಕೊಟ್ಟಿರುವಂತ ಗಿಫ್ಟ್ ಇದೆಲ್ಲ ನಮ್ಗೆ. ಇದನ್ನೆಲ್ಲ ನಾವು ಕಾಪಾಡ್ಕೊಂಡು ಹೋಗ್ತಾ ಇರುವಂತದ್ದು ನಮ್ಮ ಪದ್ಧತಿಗಳು, ನಮ್ಮ ಸಿದ್ಧಾಂತಗಳು. ಅದರಿಂದ ಇಂಥದಕ್ಕೆಲ್ಲ ಒಳ್ಳೆ ಪ್ರೋತ್ಸಾಹ ಕೊಡ್ಬೇಕು. ಆಮೇಲೆ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಒಂದು ಮನುಷ್ಯ ಒಳ್ಳೆ ಫೆಮಿಲಿಯರ್ ಆಗ್ತಾನೆ ಅಂದ್ರೆ ಅದು ಸ್ಪೋರ್ಟ್ಸ್ ಅಲ್ಲಿ ಮಾತ್ರ. ಇವಾಗ ಧೋನಿ, ಸಚಿನ್ ತೆಂಡೂಲ್ಕರ್, ವೀರೇಂದ್ರ ಸೆಹ್ವಾಗು, ನಮ್ಮ ರಾಹುಲ್ ದ್ರಾವಿಡ್, ವೆಂಕಟೇಶ್ ಪ್ರಸಾದ್, ಇವರೆಲ್ಲ ಯಾವ ರೀತಿಯಲ್ಲಿ ಫೆಮಿಲಿಯರ್? ಅದೇನು ರಾಜಕಾರಣಿಗಳವರು, ಫಿಲಂ ಆಕ್ಟರ್ಸ್ ಏನೂ ಇಲ್ಲ. ಇವತ್ತು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ. ಒಂದು ಫಿಲಂ ಆಕ್ಟರ್ ಅಂದ್ರೂ ಇಂಡಿಯಾ ಲೆವೆಲ್ ಅಲ್ಲಿ ಗೊತ್ತಾಗ್ಬೋದು. ಏನೋ ರಜನಿಕಾಂತ್ ಅವರು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ಅಂತವ್ರು, ಇವರು ವರ್ಲ್ಡ್ ವೈಡ್ ಗೊತ್ತಾಗುತ್ತೆ, ಎಲ್ಲರೂ ಗೊತ್ತಾಗೋದಿಲ್ಲ. ಅದೇ ಒಂದು ಕ್ರಿಕೆಟ್ ಪ್ಲೇಯರು ಪ್ರಪಂಚ ವರ್ಲ್ಡ್ ವೈಡ್ ಎಲ್ಲ ಗೊತ್ತಾಗ್ತಾರೆ. ಇದರಿಂದ ಒಳ್ಳೆ ಹೆಸರು ಮಾಡ್ಬೋದು, ದೇಶಕ್ಕೂ ಗೌರವ ತರ್ಬೋದು, ಒಳ್ಳೆ ಕೆಲಸಗಳು ಮಾಡ್ಬೋದು, ಆರೋಗ್ಯವಂತರಾಗಿ ಇರ್ತಾರೆ, ಆರೋಗ್ಯವಂತರಾಗಿ ಇರ್ತಾರೆ. ಆಟಗಳಾಡೋರೆಲ್ಲ ಆರೋಗ್ಯವಂತರಾಗಿರ್ತಾರೆ. ಅದರಿಂದ ಇಂಥ ಕ್ರಿಕೆಟ್ ಆಡೋದು ಇದೆಲ್ಲ ತುಂಬಾ ಒಳ್ಳೇದು, ಒಳ್ಳೇದಾಗುತ್ತೆ. ಇನ್ನ ಇಂಥದನ್ನ ಎಲ್ಲಾ ಜಾಗದಲ್ಲಿ ಮಾಡಿ ಉತ್ತಮವಾಗಿ ಮಾಡಿ ಮುಂದುವರಿಸಬೇಕು ಅಂತ ನಾನು ಕೋರ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.